ಎಲ್ಲಿ ಅವರು ಗತಿಶಕ್ತಿಯಲ್ಲಿ ಇವರು ನಮ್ಮ ಇವರಲ್ಲಿ
मुझे मालूम नहीं, इशू नोटिस मुझे मालूम नहीं, तो उसको हटाइए, दूसरा को दीजिए, ऐसे भी नहीं होता है। बाद में देखिए देखिए वो चाहिए एफओ पे होना चाहिए, वो कर तो दीजिए, बाद में अप्रोच रोड है ना, तो नहीं
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಸರ್, ಮೊಬೈಲ್ ಕೈ ಇಳಿಸಿ ಸರ್, ಲೆಟರ್ ಲೆಟರ್ ಕೈ ಇಳಿಸಿ ಸರ್, ಲೆಟರ್ ಲೆಟರ್ ಕೈ ಇಳಿಸ್ರಿ. ಉಮೇಶು ಕೈ ಇಳಿಸು, ಉಮೇಶು ಕೈ ಇಳಿಸು, ಕೈ ಇಳಿಸು. ಈ ಕಡೆ ಈ ಕಡೆ.
ಸ್ವಲ್ಪ ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ
ಸ್ವಲ್ಪ ತಾಳ್ರಿ, ಅಧಿಕಾರಿಗಳು. ಪಾಪ ಇಲ್ಲಿ.
ಐನೂರ ಮೂವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಈಗಾಗಲೇ ಹೊಸ ಲೇನ್ ಹಾಕಿದ್ದೀವಿ. ಚಿಕ್ಕಮಗಳೂರು ಬೇಲೂರು ಇಪ್ಪತ್ತ್ಮೂರು ಕಿಲೋಮೀಟ್ರು ಹಂತಕ್ಕೆ ಈಗಾಗಲೇ ಮುಗೀತಾ ಇದೆ. ಅದಕ್ಕೆ ಇನ್ನೂರ ತೊಂಬತ್ತು ಕೋಟಿ ರೂಪಾಯಿ ಖರ್ಚಾಗಿದೆ. ಕಡೂರು ಚಿಕ್ಕಮಗಳೂರು ನಲವತ್ತಾರು ಕಿಲೋ ಪೂರ್ಣಗೊಂಡಿದೆ. ಮಾರ್ಚಲ್ಲಿ ಅದು ಇದು ಮಾಡ್ತಾ ಇದ್ದೀವಿ. ಹಾದಿಹಳ್ಳಿ ಒಂಬತ್ತು ಕಿಲೋಮೀಟ್ರು ಅದು ಕೂಡ ಪೂರ್ಣ ಆಗಿದೆ. ಪ್ರಸ್ತುತ ಹಾದಿಹಳ್ಳಿ ಬೇಲೂರು ಹದಿಮೂರು ಕಿಲೋಮೀಟ್ರ್ ಕೆಲಸ ನಡೀತಾ ಇದೆ. ಅದಲ್ದಿರ ನಾವು ಈ ಒಂದು ಅರಸೀಕೆರೆ ಸ್ಟೇಷನ್ನು ಅರಸೀಕೆರೆ ಸ್ಟೇಷನ್ನು ನಮಗೆ ಮೂವತ್ತ್ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಕೆಲಸ ಡಿಲೇ ಆಗಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನಮ್ಮ ಅಧಿಕಾರಿಗಳು ಎಲ್ಲಿದ್ದಾರೆ? ಸೂಚನೆ ಕೊಟ್ಟಿದ್ದೀನಿ, ಅವನಿಗೆ ಏನಾಯಿದ್ದಾರೆ ಟರ್ಮಿನೇಟ್ ಮಾಡಿ ಯಾರಿಗಾರು ಹೊಸಬರು ಕೊಟ್ಟು ಇಮಿಡಿಯೇಟ್ ಕೆಲಸ ಮುಗಿಸೋಕೆ ಹೇಳಿದ್ದೀನಿ. ಅದಲ್ಲದೆ ಹಾಸನದಲ್ಲಿ ಇಪ್ಪತ್ತೆರಡು ಕೋಟಿ ರೂಪಾಯಿಂದು ಅದು ಅರವತ್ತೈದು ಪರ್ಸೆಂಟು ಈಗಾಗಲೇ ಕೆಲಸ ನಡೀತಾ ಇದೆ. ಸಕಲೇಶ್ಪುರ ಇಪ್ಪತ್ತಾರು ಕೋಟಿ ರೂಪಾಯಿ ಈಗಾಗಲೇ ಅದು ಒಂದು ಐವತ್ತು ಅರವತ್ತು ಪರ್ಸೆಂಟ್ ಆಗಿದೆ. ಇದಲ್ದಿರ ನಾಲ್ಕೈದು ಸ್ಟೇಷನ್ಗಳು ಇವತ್ತು ಆಲೂರು, ಯಾವುದು ನಿಮ್ದು ಆಲೂರು ತಾನೆ? ಆಲೂರು, ಬಿಕ್ಕೋಡು ಮತ್ತು ಇನ್ನೊಂದು ಎರಡು ಮೂರು ಒಟ್ಟು ನಾಲ್ಕು ಕೂಡ ಗತಿಶಕ್ತಿಯಲ್ಲಿ ಹೊಸದಾಗಿ ತಗೊಳ್ಳೋದಕ್ಕೂ ಕೂಡ ಹಕ್ಕು ಬೋಲ್ಕೋಯಿನ ಅದು ತಗೊಳ್ತಾ ಇದ್ದೀವಿ. ಸನ್ಮಾನ್ಯ ನರೇಂದ್ರ ಮೋದಿಯವರ ದೂರದೃಷ್ಟಿ ಚಿಂತನೆ, ಯಾವುದೇ ರೈಲ್ವೆ ಸ್ಟೇಷನ್ನು ಕೂಡ ಸಾರ್ವಜನಿಕರು ಸಾಮಾನ್ಯರು ಬರುವಾಗ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥದ್ದು. ಮತ್ತು ಈ ಈ ಸ್ಟೇಷನ್ನು ತುಂಬ ಚೆನ್ನಾಗಾಗ್ತದೆ. ಮೂವತ್ತ್ನಾಲ್ಕು ಮೂವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಅದಲ್ದಿರ ಇವತ್ತೇನು ನಾವು ಬೇರೆ ಬೇರೆ ಕಡೆ ಇದು ಮಾಡ್ತಾ ಇರೋದ್ರ ಜೊತೆಯಲ್ಲಿ ನಾನು ಈ ಭಾಗದ ಜನರಿಗೆ ವಂದೇ ಭಾರತ್ ಟ್ರೈನನ್ನು ಮಂಗಳೂರಿಗೂ ಕೂಡ ತೊಗೊಂಡೋಗೋದಕ್ಕೆ ಈಗಾಗಲೇ ಕೆಲಸ ಇದು ಮಾಡೋದಕ್ಕೆ ನಾವು ಶುರು ಮಾಡಿದ್ದೀವಿ. ಅರಸೀಕೆರೆ ಒಂದು ಜಂಕ್ಷನ್ನಲ್ಲಿ ಇವಾಗ ಏನು ಮಾಡಬೇಕು ಎತ್ತು ಮಾಡಬೇಕು ಅಂತ ಅಂದ್ಬಿಟ್ಟು ಅದನ್ನು ತೀರ್ಮಾನ ಮಾಡ್ತಾ ಇದ್ದೀವಿ. ನಾನ್ನೂರು ಜನ ಫ್ಯಾಮಿಲಿಗಳು ನಮಗೆ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ ಅನ್ನೋ ಒಂದು ಕೂಗಿದೆ. ಅದನ್ನು ಒಂದು ವಾರದಲ್ಲೇ ನಾನು ಅಧಿಕಾರಿಗಳು ಕರೆದು ಮಾತಾ ಮಾತಾಡ್ತೀನಿ. ಎರಡನೇದು, ಒಂದು ನಮಗೆ ರೈಲ್ವೆ ತನ್ನ ಕಾರ್ಯವ್ಯಾಪ್ತಿಯನ್ನು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಆಗದೇ ಇರ್ತಕ್ಕಂಥ ಬಹುತೇಕ ಕೆಲಸಗಳನ್ನು ಇವತ್ತು ಮುಗಿಸ್ತಕ್ಕಂಥ ಹಂತಕ್ಕೆ ಬಂದಿದ್ದೀವಿ. ನನಗೆ ತಿಳಿದ ಮಟ್ಟಿಗೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಕಾರ್ಯವೈಖರಿ, ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರ ದೂರದೃಷ್ಟಿ, ಸೋಮಣ್ಣ ನಾನು ಈ ರಾಜ್ಯದವನೇ ಆಗಿರೋದ್ರಿಂದ ಇನ್ನೊಂದಷ್ಟು ಒಳ್ಳೆಯ ಸವಲತ್ತುಗಳನ್ನು ಕೊಡ್ತಕ್ಕಂಥದ್ದು ಜೊತೆಯಲ್ಲಿ ಗುಣಮಟ್ಟದ ಕೆಲಸವನ್ನು ಮಾಡ್ತಕ್ಕಂಥದ್ದು ಇದಾಗಿದೆ. ಒಂದು ಎಫ್ ಒ ಬಿ ಬೇಕು ಅಂದಿದ್ದಾರೆ, ಅದನ್ನು ಇಮಿಡಿಯೇಟಾಗಿ ತಗೊಳ್ಳೋದಕ್ಕೆ ಈಗಾಗಲೇ ನಾನು ಅಧಿಕಾರಿಗಳಿಗೆ ಹೇಳಿದ್ದೀನಿ. ಸಾಮಾನ್ಯ ಜನರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ನೀಡ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಅದಲ್ದಿರ ಬೇಲೂರು ಹಾಸನ ಇಪ್ಪತ್ತೆರಡು ಕಿಲೋಮೀಟರ್ ದೂರ ಐನೂರ ಮೂರು ಎಕರೆ ಜಾಗವನ್ನು ಇನ್ನೊಂದು ತಿಂಗಳಲ್ಲೇ ಕೊಡ್ತೀವಿ ಅನ್ನೋ ಮಾತನ್ನು ಜಿಲ್ಲಾ ಆಡಳಿತ ರಾಜ್ಯ ಸರ್ಕಾರ ನಮ್ಗೆ ಆಶ್ವಾಸನೆ ಕೊಟ್ಟಿದೆ. ಅದಾದ್ಮೇಲೆ ಅದನ್ನು ಕೂಡ ಟೆಂಡರ್ ಕರೆದು ಆ ಕೆಲಸವನ್ನು ಶುರು ಮಾಡ್ತೀವಿ.